ಈಗಂತೂ ಕ್ರಿಕೆಟ್ ಪ್ರಿಯರಿಗೆ ಭಾರತದಲ್ಲಿ ಹಬ್ಬದ ವಾತಾವರಣ. ಐಪಿಎಲ್ 2025 ಅದ್ಧೂರಿಯಾಗಿ ಸಾಗ್ತಿದೆ. ಪ್ರತಿದಿನ ಮ್ಯಾಚ್ಗಳಲ್ಲಿ ಏನೇನಾಗ್ತಿದೆ, ಯಾವ ತಂಡ ಎಷ್ಟು ರನ್ ಬಾರಿಸಿದ್ರು, ಎಷ್ಟು ಅಂಕ ಗಳಿಸಿದ್ರು, ಯಾವ ತಂಡ ಫೈನಲ್ ಪ್ರವೇಶಿಸ್ತಾರೆ, ಹೀಗೆ ಸಿಕ್ಕಾಪಟ್ಟೆ ಕುತೂಹಲ ಮನೆ ಮಾಡಿರುತ್ತೆ. ಇತ್ತೀಚೆಗೆ RCB versus CSK match ಅಂತೂ ಎಲ್ಲರ ಹುಬ್ಬೇರುವಂತೆ ಮಾಡಿತ್ತು. ಹಲವು ದಾಖಲೆಗಳಿಗೆ ಸಾಕ್ಷಿಯಾಯಿತು. ಅದರಲ್ಲೂ ಕಿಂಗ್ ವಿರಾಟ್ ಕೊಹ್ಲಿ ಸಾರ್ವಕಾಲಿಕ ದಾಖಲೆಯೊಂದನ್ನ ಬರೆದ್ರು. ಚೆನ್ನೈನ ಎಂಎ ಚಿದಂಬರಂ ಕ್ರೀಡಾಂಗಣದಲ್ಲಿ ಇತ್ತೀಚೆಗೆ ಶುಕ್ರವಾರ ನಡೆದ ಐಪಿಎಲ್ 2025ರ ಕ್ರಿಕೆಟ್ ಪಂದ್ಯ ನೋಡುಗರ ಕಣ್ಣರಳಿಸಿತ್ತು. ಐದು ಬಾರಿ ಚಾಂಪಿಯನ್ ಆಗಿರೋ ಸಿಎಸ್ಕೆ ವಿರುದ್ಧ 29 ಪಂದ್ಯಗಳಲ್ಲಿ 1057 ರನ್ ಗಳಿಸಿರೋ ಶಿಖರ್ ಧವನ್ ಅವರನ್ನ ಹಿಂದಿಕ್ಕಿದ್ರು. ವಿರಾಟ್ ಕೊಹ್ಲಿ ಶುಕ್ರವಾರ ಸಿಎಸ್ಕೆ ವಿರುದ್ಧ 1052 ರನ್ ಗಳಿಸಿ ಪಂದ್ಯ ಶುರು ಮಾಡಿದ್ರು. ಧವನ್ ಅವರನ್ನ ಹಿಂದಿಕ್ಕಲು 5 ರನ್ಗಳ ಅವಶ್ಯಕತೆ ಇತ್ತು. ಐದನೇ ಓವರ್ನಲ್ಲಿ ನೂರ್ ಅಹಮದ್ ಅವರ ಬೌಲಿಂಗ್ನಲ್ಲಿ ಸಿಂಗಲ್ ಗಳಿಸಿ ಈ ಮೈಲಿಗಲ್ಲು ಸಾಧಿಸಿದ್ರು. ಕೊಹ್ಲಿ ಐಪಿಎಲ್ನಲ್ಲಿ 253 ಪಂದ್ಯಗಳಿಂದ 8063 ರನ್ ಗಳಿಸಿದ ಆಟಗಾರರಾಗಿದ್ದಾರೆ. ವಿಶ್ವದ ಅತಿ ದೊಡ್ಡ ಕ್ರಿಕೆಟ್ ಲೀಗ್ ಟೂರ್ನಿಯಾಗಿರೋ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಅತ್ಯಂತ ಯಶಸ್ವಿ ಬ್ಯಾಟರ್ ವಿರಾಟ್ ಕೊಹ್ಲಿ. 18 ವರ್ಷಗಳ ಹಿಂದೆ ಐಪಿಎಲ್ ಪ್ರಾರಂಭವಾದಾಗಿನಿಂದಲೂ ಆರ್ಸಿಬಿ ಭಾಗವಾಗಿರೋ ಅವರು 12 ವರ್ಷಗಳಷ್ಟು ದೀರ್ಘಕಾಲ ತಂಡದ ನಾಯಕರಾಗಿದ್ರು. 1988ರ ನವೆಂಬರ್ 5ರಂದು ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಜನಿಸಿದ ವಿರಾಟ್ ಕೊಹ್ಲಿ ಬಾಲ್ಯದಲ್ಲೇ ಗಮನ ಸೆಳೆದ ಪ್ರತಿಭೆ. 2008ರಲ್ಲಿ ಭಾರತ ತಂಡದ ಅಂಡರ್-19 ವಿಶ್ವಕಪ್ ಗೆದ್ದಾಗ್ಲೇ ಕ್ರಿಕೆಟ್ ವಿಶ್ವದ ಗಮನ ಸೆಳೆದಿದ್ರು. ತನ್ನ ಸ್ಟೈಲಿಶ್ ಬ್ಯಾಟಿಂಗ್ ಜೊತೆಗೆ ಅರೆಕಾಲಿಕ ನಿಧಾನಗತಿಯ ಮಧ್ಯಮ ವೇಗದ ಬೌಲರ್ ಸಹ ಆಗಿರುವ ಅವರು ಭವಿಷ್ಯದ ತಾರೆ ಎಂದು ಬಣ್ಣಿಸಲ್ಪಟ್ಟಿದ್ದರು. ಅದಕ್ಕೆ ತಕ್ಕ ಹಾಗೆಯೇ ಪಂದ್ಯದಿಂದ ಪಂದ್ಯಕ್ಕೆ ಬೆಳೆಯುತ್ತಾ ಹೋದ ಅವರು ಭಾರತ ತಂಡದ ನಾಯಕರಾಗಿಯೂ ಯಶಸ್ವಿಯಾದ್ರು. ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕ ಹೊಡೆದಿರೋ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ವಿಶ್ವ ದಾಖಲೆಯನ್ನ ಅವರಿಗಿಂತಲೂ ಹೆಚ್ಚು ಶತಕಗಳನ್ನ ಬಾರಿಸುವ ಮೂಲಕ ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡಿರೋ ಅವರು ಸಮಕಾಲೀನ ಕ್ರಿಕೆಟ್ನ ವಿಶ್ವಶ್ರೇಷ್ಠ ಬ್ಯಾಟರ್ ಸಹ. ಟೀಂ ಇಂಡಿಯಾಗೆ ಆಯ್ಕೆಯಾಗುವ ಮುನ್ನವೇ ಅವರು ಐಪಿಎಲ್ ಪದಾರ್ಪಣೆ ಮಾಡಿದ್ದರು. 2007ರಲ್ಲಿ ಬಿಸಿಸಿಐಯು ಇಂಡಿಯನ್ ಪ್ರೀಮಿಯರ್ ಲೀಗ್ ಅನ್ನ ಪ್ರಾರಂಭಿಸಿದಾಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಮಾಲೀಕರಾಗಿದ್ದ ವಿಜಯ್ ಮಲ್ಯ ಅವರು ವಿರಾಟ್ ಕೊಹ್ಲಿ ಅವರನ್ನ ತಂಡಕ್ಕೆ ಸೇರಿಸಿಕೊಂಡ್ರು. ಅಲ್ಲಿಂದ ಪ್ರಾರಂಭವಾದ ಪಯಣ ಇದೀಗ ನಿರಂತರ 18ನೇ ಸೀಸನ್ನಲ್ಲೂ ಮುಂದುವರೆದಿದೆ. 2013ರಲ್ಲಿ ಆರ್ಸಿಬಿಯ ನಾಯಕರಾಗಿ ನೇಮಕಗೊಂಡ ವಿರಾಟ್ ಕೊಹ್ಲಿ 2023ರವರೆಗೆ.
ಅವರ ತಂಡದ ನಾಯಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆರ್ಸಿಬಿ ಕಪ್ ಗೆಲ್ಲಲು ಸಾಧ್ಯವಾಗದಿದ್ದರೂ ಅವರ ನಾಯಕತ್ವದಲ್ಲಿ ಅತ್ಯಂತ ಬಲಿಷ್ಠ ತಂಡವಾಗಿ ರೂಪುಗೊಂಡಿತು. ಐಪಿಎಲ್ 2025ರ ವಿಶೇಷವೆಂದರೆ ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ 18 ಹಾಗೂ ಈ ಬಾರಿಯ ಐಪಿಎಲ್ ಆವೃತ್ತಿಯೂ ಕೂಡ 18 ಆಗಿದೆ. ಈಗಾಗಲೇ ಹಲವು ಸಾಧನೆಗಳನ್ನ ಮಾಡಿರೋ ವಿರಾಟ್ ಕೊಹ್ಲಿಗೆ ಈ ಬಾರಿಯ ಐಪಿಎಲ್ ಟ್ರೋಫಿಯನ್ನ ತಂದುಕೊಡ್ಲಿ ಅನ್ನೋದೇ ಅವರ ಅಭಿಮಾನಿಗಳ ಆಶಯ.